ಒಗಟು ಬಿಡಿಸಿ. ಒಂದರಲ್ಲಿ ಇಬ್ಬರು, ರಾಜ ರಾಣಿ. ಆ ರಾಜನಿಗೆ ದೊಡ್ಡ ಅರಮನೆ ಇರುತ್ತದೆ. ಅರಮನೆಗೆ ಏಳು ಬಾಗಿಲುಗಳಿರುತ್ತವೆ. ಏಳು ಬಾಗಿಲುಗಳಿಗೆ ಒಬ್ಬೊಬ್ಬ ಸೈನಿಕನಿರುತ್ತಾನೆ. ರಾಣಿಯು ರೂಮಲ್ಲಿ ಅರ್ಧ ಸೇಬು ಹಣ್ಣನ್ನು ಇಟ್ಟಿರುತ್ತಾಳೆ. ರಾಜನು ಅವಳಿಗೆ ಹೇಳದೆ ಆ ಅರ್ಧ ಸೇಬು ಹಣ್ಣನ್ನು ತಿನ್ನುತ್ತಾನೆ. ಆಗ ರಾಣಿ ನನಗೆ ಆ ಅರ್ಧ ಸೇಬು ಹಣ್ಣು ಬೇಕೇ ಬೇಕು ಎಂದು ಹಠ ಹಿಡಿಯುತ್ತಾಳೆ. ಆಗ ರಾಜನು ಮಂತ್ರಿಯನ್ನು ಕರೆದು ಹಣ್ಣು ತರಲು ಹೇಳುತ್ತಾನೆ. ಮಂತ್ರಿ ಅಂಗಡಿಗೆ ಹೋಗುವಾಗ ಒಂದನೇ ಬಾಗಿಲು ಸೈನಿಕ ಮಂತ್ರಿಗೆ ಹೇಳುತ್ತಾನೆ, ನೀನು ಎಷ್ಟು ಹಣ್ಣುಗಳನ್ನು ತರ್ತೀಯೋ ಅದರಲ್ಲಿ ಅರ್ಧ ಭಾಗ ನನಗೆ ಬೇಕು ಎಂದು ಹೇಳುತ್ತಾನೆ. ಇದೇ ರೀತಿಯಾಗಿ ಇನ್ನುಳಿದ ಆರು ಜನ ಸೈನಿಕರು ಹೇಳುತ್ತಾರೆ. ಒಟ್ಟು ಏಳು ಜನ ಸೈನಿಕರು ಇರುತ್ತಾರೆ. ಹಾಗಾದರೆ ಅಂಗಡಿಗೆ ಹೋಗುವ ಮಂತ್ರಿ ಎಷ್ಟು ಸೇಬು ಹಣ್ಣುಗಳನ್ನು ತರುತ್ತಾನೆ? ಉತ್ತರವನ್ನು comment ಮಾಡಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ.